ಹಾಯ್ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ಅನಂತ ಕೋಟಿ ಅಭಿನಂದನೆಗಳು ಫ್ರೆಂಡ. ದಯವಿಟ್ಟು ಈ ನನ್ನ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವಾಗ ಮಾತ್ರ ನನ್ನ ಕತೆ ನಿಮಗೆ ಅರ್ಥ ಆಗುತ್ತೆ ಗೆಳೆಯರೇ. ಗೆಳೆಯರೇ, ನಮ್ಮದು ತುಂಬಾ ಬಡತನ ಕುಟುಂಬ, ನಮ್ಮ ಹೊಲ ಮನೆ ಏನೂ ಇಲ್ಲ. ನಿಮಗೆ ಹೇಳಬೇಕು ಅಂದ್ರೆ ನನ್ನ ಸ್ವಂತ ಆಸ್ತಿ ಅಂದರೆ ನನ್ನ 3 ಬಟ್ಟಿನ ಜಾಗವೊಂದೇ ನನ್ನ ಆಸ್ತಿಯಾಗಿದೆ. ಹಾಗಾಗಿ ಮನೆ ನಡೆಸುವುದು ತೊಂದರೆಯಾಗುತ್ತಿತ್ತು. ಯಾಕಂದರೆ ಮನೆಯಲ್ಲಿ ಅಡುಗೆ, ಸಂತೆ ಮಾಡಬೇಕು, ರೇಷನ ತಗೋಬೇಕು, ಬಟ್ಟೆ ತಗೋಬೇಕು, ಹೀಗೆಲ್ಲವನ್ನು ಹಣಕಾಸಿನ ವ್ಯವಹಾರ ಅಷ್ಟು ಸುಲಭವಾಗಿರಲಿಲ್ಲ. ಹಾಗಾಗಿ ಒಂದು ದೊಡ್ಡ ಸಾಹುಕಾರನ ತೋಟದಲ್ಲಿ ಮನೆ ಕೆಲಸಕ್ಕೆ ಹೋಗುತ್ತಿದ್ದೆ. ಅಲ್ಲಿ ನೂರಾರು ಗಂಡಾಳ್ಗಳು ಬರುತ್ತಿದ್ದರು. ಹಂತದರಲ್ಲಿ ಅಲ್ಲಿ ನಾನೊಬ್ಬಳೇ ಹೋಗ್ತಿದ್ದೆ. ಆದರೆ ನನ್ನ ಸ್ವಂತ ಆಸ್ತಿ ಮಾತ್ರ ಯಾರಿಗೂ ಉಳುಮೆ ಮಾಡೋಕೆ ಬಿಟ್ಟಿರಲಿಲ್ಲ ಗೆಳೆಯರೇ. ಹಾಗೆ ಎಷ್ಟೋ ದಿನಗಳು ಕಳೆದ ನಂತರ ಇದ್ದಕ್ಕಿದ್ದಂತೆ ನನಗೂ ನನ್ನ ಆಸ್ತಿನೂ ಕೂಡ ಯಾರ ಹತ್ರಾದರೂ ಉಳುಮೆ ಮಾಡಿಸಬೇಕೆನಿಸಿತ್ತು ಫ್ರೆಂಡ. ಹಾಗಾಗಿ ಅದೇ ಸಾಹುಕಾರ ತೋಟದಲ್ಲಿ ಒಂದು ಹೋರಿ ಇತ್ತು. ಅವನ ಹೆಸರು ಭೀಮಪ್ಪ. ಅದೇ ಹೋರಿ ಜೊತೆ ಸ್ವಲ್ಪ ಸಲುಗಿ ಬೇಳಸಿ ಒಂದು ದಿನ ಆ ಹೋರಿನ ನನ್ನ 3 ಪಟ್ಟಿನ ತೋಟಕ್ಕೆ ಕರೆಸಿಕೊಂಡೇನು. ಆ ನಂತರ ನನ್ನ ಆಸ್ತಿಯನ್ನು ಉಳುಮೆ ಮಾಡೋಕೆ ಆ ಹೋರಿಗೆ ಅನುಮತಿ ಕೊಟ್ಟಾಗ ಆ ಹೋರಿ ಇಡೀ ನನ್ನ ಆಸ್ತಿಯನ್ನು ಬೇಳತಕ ಚೆನ್ನಾಗೆ ಉಳುಮೆ ಮಾಡಿತ್ತು ಗೆಳೆಯರೇ. ನನ್ನ ಕತೆ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅನಿಸುತ್ತೆ. ನನ್ನ ಕತೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯ ಗೆಳತಿಯರೇ.